A one T V news ವೀಕ್ಷಕರಿಗೆ ಸ್ವಾಗತ. ಬೈಕ್ ಸವಾರರನ್ನ ಹಿಡಿದು ದಂಡ ಹಾಕಿದ ನಗರ ಠಾಣೆಯ ಪೊಲೀಸರು. ರೂಲ್ಸ್ ಬ್ರೇಕ್ ಮಾಡಿದ್ರೆ ಸ್ಥಳದಲ್ಲೇ ಕೇಸ್, ದಂಡ ವಸೂಲಿ. ಬೈಕ್ ಓಡಿಸುವಾಗ ಮೊಬೈಲ್ ಬಳಕೆ, ಹೆಲ್ಮೆಟ್ ಧರಿಸದೆ ಬೈಕ್ ಚಾಲನೆ ಮಾಡುವುದು, ಟ್ರಿಬಲ್ ರೈಡಿಂಗ್ ಮಾಡುವವರನ್ನ ಚಿಂತಾಮಣಿ ನಗರ ಠಾಣೆಯ ಪೊಲೀಸರು ಬಿಸಿ ಮುಟ್ಟಿಸಿದ್ದಾರೆ. ಚಿಂತಾಮಣಿ ನಗರ ಭಾಗದಲ್ಲಿ ಇಂದು ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ನೇತೃತ್ವದ ತಂಡ ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡುವವರನ್ನ ಹಿಡಿದು ವಿಶೇಷ ಕಾರ್ಯಾಚರಣೆ ನಡೆಸಿ ದಂಡ ಹಾಕಿದ್ದಾರೆ. ದ್ವಿಚಕ್ರ ವಾಹನ ಸವಾರರ ನಿಯಮ ಉಲ್ಲಂಘನೆ ಹೆಚ್ಚಾಗಿರುವ ಕಾರಣ ಪೊಲೀಸರು ರಸ್ತೆಯಲ್ಲಿಯೇ ಕೇಸ್ ದಾಖಲಿಸಿ ದಂಡ ವಿಧಿಸುವ ಕ್ರಮಕ್ಕೆ ಮುಂದಾಗಿದ್ದಾರೆ. ಚಿಂತಾಮಣಿ ನಗರ ಭಾಗದಲ್ಲಿ ಹಲವು ವಾಹನ ಸವಾರರಿಗೆ ವಾಹನ ಪರವಾನಗಿ, ಎಫ್ಸಿ, ಇನ್ಶೂರೆನ್ಸ್ ಈಗಲೂ ಇಲ್ಲದೆ ಓಡಾಡುತ್ತಿದ್ದಾರೆ. ಅಂತಹ ವಾಹನಗಳನ್ನು ಹಿಡಿದು ಅಂತವರಿಗೆ ದಂಡ ಆಗಬೇಕೆಂದು ಬುದ್ಧಿವಂತರು ಬುದ್ಧಿ ಕಲಿಸಲು ಪೊಲೀಸರನ್ನ ಒತ್ತಾಯಿಸಿದ್ದಾರೆ. ಅದೇ ಅಲ್ಲದೆ ನಗರ ಭಾಗದಲ್ಲಿ ಹದಿನೆಂಟು ವರ್ಷಕ್ಕಿಂತ ಕೆಳಗಿರುವ ಯುವಕರು ಬೈಕ್ಗಳನ್ನು ಓಡಿಸುವ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಿದೆ. ಅನಾಹುತಗಳು ಆಗುವ ಮುಂಚೆ ಪೊಲೀಸರು ಇವರುಗಳ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಲು ಮುಂದಾಗಬೇಕು ಎಂದು ಹೇಳಿದ್ದಾರೆ.
ಸೈಡಿಗೆ ಬನ್ನಿ, ಸೈಡ್ಗೆ.